ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಭೀಮನು ದುರ್ಯೋಧನನು ತಮಗೆ ಮಾಡಿದ ಅನ್ಯಾಯಗಳನ್ನೆಲ್ಲ ಅವನಿಗೆ ಜ್ಞಾಪಕಪಡಿಸಿ ಎಡಗಾಲಿನಿಂದ ಅವನ ತಲೆಯನ್ನು ಒದೆದುದು, ಯುಧಿಷ್ಠಿರನು ದುರ್ಯೋಧನನನ್ನು ಶಾಂತಗೊಳಿಸಿದುದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ರಾಜೇಂದ್ರ, ಮುರಿದು ಬಿದ್ದ ಮಹಾವೃಕ್ಷದಂತೆ ನೆಲಕ್ಕೆ ಕೆಡಹಲ್ಪಟ್ಟ ಆ ದುರ್ಯೋಧನನನ್ನು ನೋಡಿದೊಡನೆ ಪಂಚ ಪಾಂಡವರು ಮನಸ್ಸಿನಲ್ಲಿ ಉತ್ಸಾಹಗೊಂಡರು. ಸಿಂಹದಿಂದ ಕೆಡವಲ್ಪಟ್ಟ ಮದದಾನೆಯಂತೆ ಬಿದ್ದಿರುವ ಆ ದುರ್ಯೋಧನನನ್ನು ಪಾಂಡವರು ಸೋಮಕರು ರೋಮಾಂಚಿತ ಗಾತ್ರರಾಗಿ ನೋಡುತ್ತಿದ್ದರು. ಆಗ ಭೀಮಸೇನನು ತನ್ನಿಂದ ಕೆಳಗೆ ಕೆಡಹಲ್ಪಟ್ಟ ಕೌರವ ರಾಜನನ್ನು ನೋಡಿ, ಎಲಾ ದುರ್ಮತಿ, ದುರಾತ್ಮ, ಹಿಂದೆ ನೀನು ಮಹಾಸಭೆಯಲ್ಲಿ ಏಕವಸ್ತ್ರವನ್ನು ಧರಿಸಿದ್ದಪ್ಪ ದ್ರೌಪದಿಯನ್ನು ಹಾಸ್ಯ ಮಾಡಿ ಪಶು ಪಶು ಎಂದು ಕರೆದೆಯಲ್ಲವೇ? ಅದಕ್ಕೆ ಈಗ ತಕ್ಕ ಶಿಕ್ಷೆಯನ್ನು ಪಡೆದೆ ಎಂದನು. ಹೀಗೆಂದು ಹೇಳಿ ಭೀಮಸೇನನು ರಾಜಸಿಂಹನಾದ ಆ ದುರ್ಯೋಧನನ ತಲೆಯನ್ನು ತನ್ನ ಎಡಗಾಲಿನಿಂದ ಅಡಿಗಡಿಗೆ ತಿಕ್ಕಿ ಅತ್ತಿತ್ತ ಹೊರಳಿಸಿ ಹೊರಳಿಸಿ ಒದೆಯುತ್ತಿದ್ದನು. ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ಆ ಭೀಮನು ಬಾರಿ ಬಾರಿಗೂ ಅದೇ ಮಾತನ್ನು ಹೇಳುತ್ತಾ ಅಲ್ಲಿದ್ದವರನ್ನು ನೋಡಿ, ಎಲ್ಲರೂ ಕೇಳಿರಿ, ಯಾವ ಮೂಢರು ನಮ್ಮನ್ನು ಪಶುಗಳೆಂದು ಕರೆದು ಕುಣಿದಾಡಿ ಅಟ್ಟಹಾಸವನ್ನು ಮಾಡಿದರೋ ಅವರನ್ನು ಈಗ ನಾವು ಅದಕ್ಕೆ ಪ್ರತಿಯಾಗಿ ಪಶುಗಳೆಂದು ಕರೆಯುವೆವು. ಇವರಿಗೆ ಪ್ರತೀಕಾರ ಮಾಡಲು ನಮಗೆ ಅವರಿಗಿದ್ದಂತೆ ಬೆಂಕಿಯಿಲ್ಲ, ಅಕ್ಷದ್ಯೂತವಿಲ್ಲ, ಬೇರೆ ವಂಚನೆಯಾಗಲಿ ಯಾವುದೂ ಇಲ್ಲ. ನಾವು ನಮ್ಮ ಭುಜ ಬಲದಿಂದಲೇ ನಮ್ಮ ವೈರಿಗಳಿಗೆ ಪ್ರತೀಕಾರ ಮಾಡತಕ್ಕವರು ಎಂದು ಹೇಳಿ ಚಿರಕಾಲದ ತನ್ನ ವೈರವನ್ನು ಪಾರಗಾಣಿಸಿದ ಆ ಭೀಮನು ಮೆಲ್ಲಗೆ ನಗುತ್ತಾ ಅಲ್ಲಿ ಸುತ್ತಲೂ ನೆರೆದಿದ್ದ ಯುಧಿಷ್ಠಿರನನ್ನು, ಕೃಷ್ಣನನ್ನು, ಸೃಂಜಯರನ್ನು, ಧನಂಜಯನನ್ನು, ಮಾದ್ರಿಪುತ್ರರನ್ನು ನೋಡಿ ಹೀಗೆಂದು ಹೇಳುವನು: ಯಾರು ರಜಸ್ವಲೆಯಾದ ದ್ರೌಪದಿಯನ್ನು ಸಭೆಗೆ ಸೆಳೆತಂದು ಅಲ್ಲಿ ಅವಳನ್ನು ಮೈಮೇಲೆ ವಸ್ತ್ರವಿಲ್ಲದಂತೆ ಮಾಡಿದರು, ಈ ಧಾರ್ತಾತ್ರ ರಾಷ್ಟ್ರರು ಈಗ ದ್ರೌಪದಿಯ ತಪೋಬಲದಿಂದಲೇ ಕೊಲ್ಲಲ್ಪಟ್ಟಿರುವುದನ್ನು ಎಲ್ಲರೂ ನೋಡಿರಿ. ಕಠಿಣಾತ್ಮರಾಗಿ ಹಿಂದೆ ನಮ್ಮನ್ನು ಎಳ್ಳಿನ ಜಳ್ಳುಗಳೆಂದು ಕರೆದ ಈ ಧಾರ್ತ್ರ ರಾಷ್ಟ್ರರೆಲ್ಲ ತಮ್ಮ ಪರಿವಾರಗಳೊಡನೆ ಕೆಳಗೆ ಸತ್ತು ಬಿದ್ದಿರುವುದನ್ನು ಎಲ್ಲರೂ ನೋಡಿರಿ. ನಾವೇನೋ ನಮ್ಮ ಕರ್ಮಕ್ಕೆ ತಕ್ಕಂತೆ ಸ್ವರ್ಗಕ್ಕೋ ಅಥವಾ ನರಕಕ್ಕೋ ಹೋಗುವೆವು ಎಂದು ಹೇಳಿ ತಿರುಗಿ ಭೀಮನು ದುರ್ಯೋಧನನ ಹೆಗಲ ಕೆಳಗೆ ಸಿಕ್ಕಿಸಿದ್ದ ಅವನ ಗದೆಯನ್ನು ಕಿತ್ತೊಗೆದು ಅವನ ತಲೆಯನ್ನು ಮತ್ತೊಮ್ಮೆ ಎಡಗಾಲಿನಿಂದ ಒದೆದು ಎಲಾ ವಂಚಕ ಎಂದು ಕೂಗಿದನು. ರಾಜ, ಸಂತೋಷದಿಂದಲೂ ಕೋಪದಿಂದಲೂ ಮೈಮರೆತು ಭೀಮನು ಕೌರವ ರಾಜನನ್ನು ಕಾಲಿನಿಂದ ಒದೆದುದನ್ನು ನೋಡಿ ಅಲ್ಲಿದ್ದ ಧರ್ಮಾತ್ಮರಾದ ಸೋಮಕರಿಗೆ ಅತೃಪ್ತಿಯುಂಟಾಯಿತು. ನಿನ್ನ ಪುತ್ರನನ್ನು ಹೀಗೆ ಕೊಂದ ಮೇಲೆಯೂ ತನ್ನನ್ನು ತಾನೇ ಸ್ತೋತ್ರ ಮಾಡಿಕೊಳ್ಳುತ್ತಿದ್ದ ಆ ಭೀಮಸೇನನನ್ನು ಕುರಿತು ಧರ್ಮರಾಜನು, ಭೀಮಸೇನ, ನಿನ್ನ ವೈರದ ಸಾಲವನ್ನು ತೀರಿಸಿಕೊಂಡಾಯಿತು. ನ್ಯಾಯದಿಂದಲೋ ಅನ್ಯಾಯದಿಂದಲೋ ನಿನ್ನ ಪ್ರತಿಜ್ಞೆಯು ನೆರವೇರಿತು. ಈಗ ವಿಶ್ರಾಂತಿಯನ್ನು ಹೊಂದು. ಇವನ ತಲೆಯನ್ನು ಕಾಲಿಂದ ಒದೆಯಬಾರದು. ಧರ್ಮವನ್ನು ಮೀರಿ ಹೋಗಬೇಡ. ಇವನು ಅರಸನು ಮತ್ತು ಬಂಧು, ಬಹಳವಾಗಿ ಗಾಯಪಟ್ಟಿರುವನು. ಇದು ನಿನಗೆ ನ್ಯಾಯವಲ್ಲ. 11 ಅಕ್ಷೌಹಿಣಿ ಸೇನೆಗೆ ಅಧಿಪತಿ ಎನಿಸಿ ಕೌರವರಿಗೆಲ್ಲ ಅರಸನು, ನಮಗೆ ಜ್ಞಾತಿಯೂ ಆದ ಇವನ ಮೇಲೆ ನೀನು ಕಾಲನ್ನು ಸೋಕಿಸಲೇಬಾರದು. ಎಲ್ಲ ಬಂಧುಗಳನ್ನು, ಮಂತ್ರಿಗಳನ್ನು, ಸೇನೆಯನ್ನು ಕಳೆದುಕೊಂಡು ಯುದ್ಧದಲ್ಲಿ ಹತನಾದ ಇವನ ವಿಷಯದಲ್ಲಿ ನಾವು ಈಗ ಕನಿಕರವನ್ನೇ ತೋರಿಸಬೇಕು. ಅರಸನಾಗಿದ್ದ ಇವನು ನಮ್ಮ ಪರಿಹಾಸಕ್ಕೆ ಕಾರಣವಲ್ಲ, ತಕ್ಕವನಲ್ಲ. ಇವನು ಬಂಧುಗಳನ್ನು, ಸಹೋದರರನ್ನು ಕಳೆದುಕೊಂಡು ಸಂತಾನವೂ ಇಲ್ಲದಂತೆ ಸತ್ತನು. ಹಿಂದೆ ಜನರು ನಿನ್ನನ್ನು ಭೀಮಸೇನನು ಧರ್ಮಾತ್ಮನೆಂದು ಹೇಳಿದರು. ಹಾಗಿರುವ ನೀನು ಈಗೇಕೆ ಅವನನ್ನು ಕಾಲಿನಿಂದ ಒದೆದು ಅಪವಾದಕ್ಕೀಡಾಗುವೆ ಎಂದನು. ಯುಧಿಷ್ಠಿರನು ಭೀಮನನ್ನು ಕುರಿತು ಹೀಗೆ ಹೇಳಿ ಕಣ್ಣೀರು ಸುರಿಸುತ್ತಾ ದುರ್ಯೋಧನನ ಬಳಿಗೆ ಬಂದು ದೈನ್ಯದಿಂದ, ಅಪ್ಪ ದುರ್ಯೋಧನ, ನೀನು ನಮ್ಮ ಮೇಲೆ ಕೋಪಿಸಬೇಡ. ಈ ನಿನ್ನ ಸ್ಥಿತಿಗಾಗಿ ನೀನು ದುಃಖಿಸಲು ಬಾರದು. ಯಾರಾದರೂ ತಾವು ಮಾಡಿದ ದುಷ್ಕರ್ಮಗಳಿಗೆ ಫಲವನ್ನು ಅನುಭವಿಸದೇ ತೀರದು. ನಾವು ನಿನ್ನನ್ನು ಕೊಲ್ಲಲು ಯತ್ನಿಸಿದುದು, ನೀನು ನಮ್ಮನ್ನು ಕೊಲ್ಲುವುದಕ್ಕೆ ಯತ್ನಿಸಿದುದು ಬ್ರಹ್ಮನಿಂದ ನಮಗೆ ವಿಧಿಸಲ್ಪಟ್ಟ ಆಜ್ಞೆಯೆಂದೇ ತಿಳಿ. ಇದು ನಿಶ್ಚಯವು. ನಿನ್ನ ಪೇರಾಸೆಯಿಂದಲೂ ಮದದಿಂದಲೂ ಹುಡುಗುತನದಿಂದಲೂ ತಪ್ಪಿನಿಂದಲೂ ಈ ದೊಡ್ಡ ಕಷ್ಟ ವ್ಯಸನವನ್ನು ನೀನಾಗಿ ತಂದುಕೊಂಡಿರುವೆ. ಮಿತ್ರರನ್ನು, ಸಹೋದರರನ್ನು, ಪಿತೃಗಳನ್ನು, ಪುತ್ರರನ್ನು, ಪೌತ್ರರನ್ನು ಮತ್ತು ಇತರರನ್ನು ಸಾಯುವ ಹಾಗೆ ಮಾಡಿ ನೀನು ಮರಣಕ್ಕೆ ಗುರಿಯಾದೆ. ನಿನ್ನ ಅಪರಾಧದಿಂದಲೇ ನಿನ್ನ ಸಹೋದರರೆಲ್ಲರೂ ಕೊಲ್ಲಲ್ಪಟ್ಟರು, ಜ್ಞಾತಿಗಳು ಕೊಲ್ಲಲ್ಪಟ್ಟರು. ದೈವವನ್ನು ಮೀರುವುದು ಸಾಧ್ಯವೇ? ನಿರ್ದುಷ್ಟವಾದ ನಿನಗೆ ಈ ಮರಣವೇನೋ ಶ್ಲಾಘ್ಯವಾದುದೇ? ನಿಮ್ಮೆಲ್ಲರಿಗಿಂತಲೂ ನಾವೇ ಈಗ ಹೆಚ್ಚು ದುಃಖಿಸತಕ್ಕವರು. ಬಂಧುಗಳನ್ನೆಲ್ಲ ಕಳೆದುಕೊಂಡು ನಾವು ಇಷ್ಟು ಹೀನ ಸ್ಥಿತಿಯಲ್ಲಿ ಜೀವಿಸಬೇಕಾಗಿದೆಯಲ್ಲವೇ? ಈಗ ವಿಧವೆಯರಾಗಿ ಮಹಾದುಃಖ ಪೀಡಿತೆಯರಾದ ಸಹೋದರರ ಪತ್ನಿಯರನ್ನು, ಸೊಸೆಯರನ್ನು ನಾವು ಹೇಗೆ ನೋಡುವುದು? ರಾಜ, ಈಗ ನೀನು ನಮ್ಮನ್ನು ಬಿಟ್ಟು ಸ್ವರ್ಗವನ್ನು ಹೊಂದುವೆ. ನಿನಗೆ ಸ್ವರ್ಗವು ಶಾಶ್ವತವಾಗಿರುವುದು. ನಾವು ನರಕವೆಂದು ಹೆಸರುಗೊಂಡ ಕ್ರೂರವಾದ ದುಃಖದಲ್ಲಿ ಮುಳುಗಿರುವೆವು. ದುಃಖ ಪೀಡಿತರಾಗಿ ವಿಧವೆಯರಾಗಿರುವ ಧೃತರಾಷ್ಟ್ರನ ಸೊಸೆಯರು, ಅವರ ಸೊಸೆಯರು ನಿಶ್ಚಯವಾಗಿ ನಮ್ಮನ್ನು ನಿಂದಿಸದೆ ಬಿಡರು ಎಂದನು. ಧರ್ಮಾತ್ಮನಾದ ಯುಧಿಷ್ಠಿರನು ಹೀಗೆ ಹೇಳಿ ದುಃಖದಿಂದ ನಿಟ್ಟುಸಿರನ್ನು ಬಿಡುತ್ತಾ ದೀರ್ಘಕಾಲದವರೆಗೆ ಹಲುಬಿದನು. ಇದು 60ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.